ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ವಾಸುದೇವ್ ಶಾಸ್ತ್ರಿ ಗುರುಜಿ ಮಾತನಾಡ್ತಿರೋದು. ಇವತ್ತಿನ ಒಂದು ವಿಡಿಯೋದಲ್ಲಿ ಏನಪ್ಪ ತಿಳಿಸಿಕೊಡ್ತಾ ಇದ್ದೇನೆಂದರೆ, ಒಂದು ಮುಡಿ ಉಪ್ಪು ಒಂದು ಮುಡಿ ಮೆಣಸಿನ ಕಾಳದಿಂದ ವೀಕ್ಷಕರೇ, ನೀವು ಇಷ್ಟಪಟ್ಟವರನ್ನು ದೂರ ಆಗಿದ್ದರೆ ಅವರು ಮರಳಿ ವಶ ಮಾಡ್ಕೋಬೇಕಂದ್ರೆ, ಅಥವಾ ಯಾರನ್ನಾದರೂ ಇಷ್ಟಪಡ್ತಿದ್ದೀರಾ ಆದರೆ ಈ ಒಂದು ಮಾತು ಅವ್ರಿಗೆ ಹೇಳೋಕೆ ಆಗ್ತಾ ಇಲ್ಲ ಅಂದರೆ ಈ ತಂತ್ರವನ್ನು ಮಾಡಬೇಕಾಗ್ತದೆ. ಆ ತಂತ್ರ ಏನಪ್ಪ ಅಂತ ನಾನು ಸಂಪೂರ್ಣವಾಗಿ ಹೇಳ್ತೇನೆ. ವೀಕ್ಷಕರೇ, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ ತಿಳಿಸಿ. ವೀಕ್ಷಕರೇ, ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿಂದು ಯಾವುದೇ ಒಂದು ಸಮಸ್ಯೆ ಆಗಿದ್ದರೂ ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇದೆ ವೀಕ್ಷಕರೇ. ಆ ನಂಬರ್ಗೆ ಕಾಲ್ ಮಾಡಿ ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ಕೇವಲ ಎರಡು ದಿನದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ ವೀಕ್ಷಕರೇ. ಹೌದು, ಏನು ಮಾಡಬೇಕಂದ್ರೆ ಒಂದು ಮುಡಿ ಉಪ್ಪು ಒಂದು ಮುಡಿ ಮೆಣಸನ್ನು ತಗೊಂಡು ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಒಂದು ಎರಡು ಥರ ಬಟ್ಟೆ ತೊಗೊಳ್ಬೇಕಾಗತ್ತೆ. ನೀವು ಎರಡು ಥರ ಬಟ್ಟೆ ತೊಗೊಂಡು ಒಂದು ಮುಡಿ ಉಪ್ಪನ್ನು ಆ ಬಟ್ಟೆಯಲ್ಲಿ ಹಾಕಿ, ಒಂದು ಮುಡಿ ಮೆಣಸನ್ನು ಇನ್ನೊಂದು ಬಟ್ಟೆಯಲ್ಲಿ ಹಾಕಿ ಎರಡು ಮೂಟೆಯನ್ನು ಗಂಟು ಕಟ್ಟಬೇಕಾಗ್ತದೆ. ನೀವು ಕಟ್ಟಿದ ನಂತರ ಏನು ಮಾಡಬೇಕಂದ್ರೆ ಎಡಗೈ ಬಲಗೈಯಲ್ಲಿ ವೀಕ್ಷಕರ ಆ ಎರಡೂ ಮೂಟೆಯನ್ನು ಹಿಡ್ಕೊಂಡು ಈ ಒಂದು ಅವರ ಹೆಸರ ಮೇಲೆ ಅಂತ ಆದಂಥ ಒಂದು ಮಂತ್ರವನ್ನು ನೀವು ಪಠನೆ ಮಾಡಬೇಕಾಗ್ತದೆ. ಆ ಮಂತ್ರವನ್ನು ಏನಪ್ಪ ಅಂದರೆ, ಓಂ ಕ್ಲೀಂ ಹ್ರೀಂ ಕಾಮೋ ಸಂಮೋಹಿನಿ ಗೀತಾ ವಶಂ ಗೀತಾ ವಶಂ ಪಟ್ಟು ಸ್ವಾಹ ಅಂತ ಈ ಥರ ಹೇಳಿ. ಸರಿ, ನಾನು ಗೀತಾ ಅಂತ ಏನಕ್ಕೆ ತಗೊಂಡಿದ್ದರೆ ಅವರು ನಿಮ್ಮ ಇಷ್ಟಪಡೋರ ಹೆಸರೇನಿರುತ್ತೆ ಅವ್ರು ಅಂತ ಎಕ್ಸಾಂಪಲ್ ಅಂತ ಹೇಳ್ತಾ ಇದ್ದೀನಿ. ಅವರು ಈ ಥರ ಹೆಸರು ತಗೊಂಡು ಪಠನೆ ಮಾಡಿಬಿಟ್ಟು ವೀಕ್ಷಕರೇ, ನೀವು ಆ ಮುಡಿವನ್ನು ಏನಿರುತ್ತೆ ಅವರು ಯಾವ ಜಾಗದಲ್ಲಿ ಓಡಾಡ್ತಾರೋ ಅಥವಾ ಮೂರು ರಸ್ತೆ ಸೇರೋ ಜಾಗದಲ್ಲಿ ಹೋಗಿ ಆ ಎರಡೂ ಮೂಟೆಯನ್ನು ಬಿಸಾಕಿ ಬನ್ನಿ ವೀಕ್ಷಕರೇ, ಸಾಕು. ನಿಮ್ಮದು ಯಾವುದೇ ಒಂದು ಸಮಸ್ಯೆ ಇದ್ದರೂ ಸಂಪೂರ್ಣವಾಗಿ ಪರಿಹಾರ ಆಗುತ್ತೆ. ನಮಸ್ಕಾರ, ಧನ್ಯವಾದ.